ಮೂವರು ಬಂದಿರೋದು ಇವ್ರು. ಏ ನೀನೇನ್ ಭಯ ಬೀಳ ಬಿಡ, ಹೇಳು. ಯಾರೋ ಆದಪ್ಪನೂ ರವಿ ಅಂತ ಬಂದಿದ್ದು ಹಾ.
ಯಾರಿದೆ ಕರೆಕ್ಟಾಗಿ ಹೇಳ್ಬಿಡು. ಈಗ ಐಟಮ್ ಸರ್ ಪಾಪ.
ಮೂಟ್ಲ ಮೂಟ್ಲ.
ఉండి ఉండి ఉండాలి నా కొడుకులకి. చాలా చూపించుకునే వాళ్ళు పాపం అట్లా వాళ్ళని. లేదు, నేనే లీవ్లో ఉన్నాను. పంపిస్తాను, చిన్నోళ్ళు పంపించి పంపిస్తాను, ఏం తొందరలే.
ಏ ఎంత ఉండ్రి వాళ్ళు లేచి ఓ వాళ్ళు నాన్ పెట్టినారే.
అట్లే వేసుకొచ్చింది ఆడు సిగ్నల్ వేసుకొస్తాం.
ಏ ನಾನು ಹೇಳ್ದಂಗೆ ಹೇಳು, ನಾನು ಹೇಳಿ ಬಿಡಿಸ್ತೀನಿ. ನೀನ್ ಎಲ್ಲಾರನ್ನು ಕ್ಲೀನ್ ಆಗಿ
మాట్లాడదు మాట్లాడదు.
ఇప్పే పదే గంట.
మాట్లాడదు మాట్లాడదు గురు.
వాళ్ళు వచ్చినప్పుడు
ಇಲ್ಲ ಇಲ್ಲ, ಹೊಡೆಯಲ್ಲ ಬಂದ್ರೆ ಹೇಳ್ತೀನಿ.
వీడు కాదు మెయిన్ వాళ్ళు రాని ఉండు, మెయిన్ వాళ్ళు చికెన్.
వీడియో అవుతాడు.
ತಗೊಂಡಿದ್ದೀವಿ ಬಾಪ, ತಗೊಂಡಿದ್ದೀನಿ. ಮಾಡೋದು ತಪ್ಪು ಅದು. ತೋಟದ್ದು ಒಂದು ಸ್ವಲ್ಪ ತೆಗೆದು ಕಳಿಸ್ಕೊಡ್ತೀನಿ.
ఏ యాండ్లో ఉందిలే.
ಯಾವ್ದು పెరికేది?
కరెంట్ పాస్ కావాలా? కరెంట్ పాస్ కావాలా?
ಒಂದು ನಿಮಿಷ, ಹೆಸರು ಹೇಳಿ ಇವಾಗ.
ಚನ್ನಕೃಷ್ಣ ಅಂತ ನಮ್ಮ ಹೆಸರು, ಅರೂರು ಗ್ರಾಮ.
ಹ್ಞೂ.
ನಮ್ಮ ದಾಳಿಂಬೆ ತೋಟ ಒಂದಿತ್ತು, ಎಂಟುನೂರು ಗಿಡ ಇತ್ತು. ಇವು ಒಂದು ವಾರದ ವಾರದಿಂದ ಸರಿಸುಮಾರು ಒಂದು ಎರಡು ಎರಡೂವರೆ ಟನ್ನು ಪ್ರತಿದಿನ, ಐನೂರಿಂದ ಆರುನೂರು ಕೆ ಜಿ ಪ್ರತಿದಿನ. ಈ ಹುಡುಗ ಮತ್ತು ರವಿಚಂದ್ರ, ಆದ್ಯಪ್ಪನವರು ಮೂವರು ಪ್ರತಿದಿನನೂ ರಾತ್ರಿ ಹನ್ನೆರಡು ಒಂದರಿಂದ ಒಂದು ಸಮಯದಲ್ಲಿ ಪ್ರತಿದಿನ ಬಂದು ಒಂದು ಸುಮಾರು ಎರಡು ಎರಡೂವರೆ ಟನ್ ಕಳ್ಳತನ ಮಾಡಿದ್ದಾರೆ ಸರ್. ಅದೇ ಥರ ರಾತ್ರಿ ಬಂದು ಇದು ಮಾಡಿದಾಗ ರಾತ್ರಿ ಒಂದು ಗಂಟೆಯಲ್ಲಿ ಸಿಕ್ಬಿದ್ದಿದ್ದಾರೆ ಸರ್ ಇವರು.
ಯಾಕೆ ನೀವು ಕಾವಲು ಕಾಯ್ತಾ ಇದ್ದಿಲ್ವಾ?
ಇದ್ದೀವಿ ಸರ್, ನೈಟೆಲ್ಲ ಇರ್ತೀವಿ. ನಿದ್ದೆ ನಿದ್ದೆ ನಮ್ಮ ಕಣ್ ತಪ್ಪಿಸಿ ಬರ್ತಾ ಇದ್ದಾರೆ ಸರ್.
ಯಾವ ಸಲ, ಪ್ರತಿ ಸಲ ಆಗ್ತಾ ಇದೆಯಾ ಇಲ್ಲ ಇದೇ ಸಲನಾ ಮೊದಲು?
ಒಂದು ಹದಿನೈದು ದಿವಸದಿಂದ ಹದಿನೈದು ದಿವಸದಿಂದ ಇದೇ ಥರ.
ಅಲ್ಲ ಅಲ್ಲ, ನೀವು ಬೆಳೆ ಇಡೋದಕ್ಕೆ ಶುರು ಮಾಡಿದಾಗಿಂದ ಪ್ರತಿ ಸಲ ಆಗಿದೆಯಾ ಇದೇ ಸಲನಾ?
ಮೊನ್ನೆ ವರ್ಷ ಏನಾಗಿರಲಿಲ್ಲ ಸರ್, ಈ ವರ್ಷನೇ ಜಾಸ್ತಿ ಇದೆ ವಿಪರೀತ.
ಹಾಂ, ಇಂಥವ್ರಿಗೆ ಹೇಗೆ ಏನು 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 ಹೇಳ್ತೀರ ಅವ್ರ ಬಗ್ಗೆ?
ಹ್ಞೂ ಕಾನೂನು ಪ್ರಕಾರ ಏನು ಕ್ರಮ ಬೇಕು ಅದು ಆ ಥರ ಮಾಡ್ಬೇಕಂತ ಹೇಳ್ಬಿಟ್ಟು ತಿಳಿಸ್ತೀವಿ ಸರ್.
ಇವಾಗ ಕತ್ಕೊಂಡೋಗಿರೋದು ಅಷ್ಟು ಮಾಲು
ಸರ್, ಕದ್ಕೊಂಡು ಸುಮಾರು ಒಂದು ಮೂರುವರೆ ನಾಲ್ಕು ವರ್ಷ ಆಗ ಮೂರು ಮೂರಿಂದ ನಾಲ್ಕು ಲಕ್ಷ ಹೋಗಿದೆ. ಅದು ರಿಕವರ್ ಮಾಡ್ಬೇಕು ಅಂತ ಕೇಳ್ಕೊಂತೀವಿ.
ಬನ್ನಿ ಚೆನ್ನಾಗಿ.
ನಾನು ತಗೊತೀನಿ.
నా కొడుకు కూలికి పోతే ఎనభై రూపాయలు ఇస్తారు కదా, నా యాడ కొడుకు
ముప్పై వేల రూపాయలు రా, నలభై వేల రూపాయలు అవుతుంది మూడు మూటలు.
కాదు, నా కొడుకు కూలికి పోతే ఎనభై ఎనభై రూపాయలు ఏంది అమ్మ జాతర దగ్గర యాద ఈ ఆట ఆడతారు.
ಏನು ನಿನ್ನ ಹೆಸರು?
ಶಿವಣ್ಣ.
ಹಾಂ, ಜೋರಲ್ಲಿ ಹೇಳು.
ಪೇಪರ್ ಅವರು
ಶಿವು.
ಹಾಂ, ಯಾವ ಊರು?
ಅಣ್ಣ, ದೊಡ್ಡಬಳ್ಳಾಪುರ ಅಣ್ಣ.
ಹಾಂ, ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ ಅಂತ.
ದೊಡ್ಡಬಳ್ಳಾಪುರದಲ್ಲಿ ಎಲ್ಲಿ?
ಮೇಡಳ್ಳಿ ಅಂತ.
ಹಾಂ, ಮೇಡಳ್ಳಿ.
ಮೇಡಳ್ಳಿ.
ಅವ್ನ್ ಮಾಡಿಸ್ತಾ ಇರೋದು ಯಾರ ಕೇಳ.
ಮಾಡಿ ಇಲ್ಲಿಗೆ ಬಂದಿದ್ದು ಯಾರ್ಯಾರು ಬಂದಿದ್ರೆ?
ನಾನಂತ ನನ್ನ ಬಾಯಂ ತಗೊಂಡ್ ಬಂದಿದ್ದೆ ಸರ್.
ಹಾಂ
ನಾನು ನಾನು ಮಿಸ್ಸಸ್ ಬ್ಯಾಲೆನ್ಸ್ ಬಂದಿದ್ದೆ.
ಹಾಂ,
ನಾನು ಬಂದು ಹದಿನೈದು ದಿವಸ ಆಯ್ತು, ಹದಿನೈದು ಇಪ್ಪತ್ತು ದಿವಸ ಆಯ್ತು.
ಎಲ್ಲಿದೆಯಾ ಇಲ್ಲಿ?
ಮಂಡಿಗೆ ಜಿಗಣ್ಣಳ್ಳಿ.
ಜಿಗಾನಹಳ್ಳಿಯಲ್ಲಿ ನಿಮ್ಮ ಮಿಸಸ್ಗೆ ಬಾಣಂತಿ ಇದೆ, ಅದಕ್ಕೆ ನೋಡ್ಕೊಂಡು ಹೋಗೋದಕ್ಕೆ ಬಂದೆ. ಇನ್ಯಾರು ಬಂದಿದ್ರು ನಿನ್ನ ಜೊತೆ?
ರವಿ ಅಂತ ಸರ್.
ಹಾಂ, ರವಿನಾ ರವಿಚಂದ್ರನ?
ರವಿ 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 ಸರ್.
ಹಾಂ, ಏನು ಇನ್ಯಾರು?
ಸರ್, ನಾನು ನಾನು ಯಾರು ಬರಲ್ಲ. ನಾನು ನನ್ನೇ ಒಂದೇ ಸರ್ ನಾನು ಬಂದಿದ್ದು. ನಾನು ಎಲ್ಲಿ
ಅಲ್ಲ, ಯಾರು ಬಂದಿದ್ದು ಜೊತೆ ಇಲ್ಲ ಅದನ್ನ ಹೇಳು ನೀನು.
ರವಿ.
ಹಾಂ, ರವಿ.
ರವಿ ಅಣ್ಣ.
ಆದಪ್ಪನ.
ಯಾವ ಊರು ಆತಂದು?
ಜಿಗಣ್ಣಳ್ಳಿನೇ.
ಜಿಗಾನಹಳ್ಳಿ. ಅವ್ರ ತಂದೆ ಹೆಸರು?
ಅಂಜಿನ ವೆಂಕಟಣ್ಣಪ್ಪ.
ವೆಂಕಟರಮಣಪ್ಪ. ಏನಾಗ್ಬೇಕು ರವಿ?
ತಂಗಿ ಗಂಡ.
ಹಾಂ, ತಂಗಿ ಗಂಡ.
ತಂಗಿ ಗಂಡ.
ಎಷ್ಟು ಈ ಥರ ಎಷ್ಟು ಎಲ್ಲೆಲ್ಲಿ ಮಾಡಿದ್ದೀರಿ, ಎಷ್ಟು ಕಡೆ ಮಾಡಿದ್ದೀರಿ?
ನನಗೆ ಗೊತ್ತಿಲ್ಲ ಸರ್.
ಎಲ್ಲೆಲ್ಲಿ ಮಾಡಿದ್ಯಾ ನಿಜ ಹೇಳಿದ್ರೆ ಇಲ್ಲಿಂದ ಬಿಟ್ಟು ಕಳಿಸ್ತಾರೆ.
ಸರ್, ನನಗೆ ಅದು ಎಲ್ಲಿ ಮಾಡೋದು ಗೊತ್ತಿಲ್ಲ. ಅವರೇ ಸರ್ ಬರೋದು, ನಾನು ಬರಲ್ಲ ಸರ್. ನಾನು ಗಾರೆ ಕೆಲಸ, ತೋಟ ಕೆಲಸ ಮಾಡೋಣ ಸರ್ ನಾನು.
ಹಾಂ, ಗಾರೆ ಕೆಲಸ ತೋಟದ ಕೆಲಸ ಮಾಡೋನು ನೀನು ಮಾನ ಮರ್ಯಾದೆ ಇಲ್ದಿರ ಇಂಥ ಅಲ್ಕ ಕೆಲಸ ಮಾಡ್ತೀಯಲ್ಲ, ಆ ಬೆಳೆದಿರೋ ರೈತನ ಏನಾಗಬೇಕು ಹೇಳು?
ಸರ್, ನಾನು ಮುಟ್ಟಿಲ್ಲ ಸರ್.
ಅಲ್ಲ, ಇವಾಗ ನೀನು ಮಾಡಿರೋ ಸರಿ ಇದೆಯಾ?
ಸರ್, ನಾನು ಮಾಡಿಲ್ಲ ಸರ್.
ಅವ್ರು ಇದಾರೆ ಸರ್.
ನೀನು ಮಾಡಿಲ್ಲ ಅಂತಂದರೆ ಮತ್ತೆ ನಿನ್ನೆ ಯಾಕೆ ಹಿಡ್ಕೊಂಬಂದರು? ನೀನು ಯಾಕೆ ಸಿಗಾಕೊಂಡೆ?
ಜೊತೆ ಬಂದಿದ್ದೆ ಅಷ್ಟೇ ಸರ್ ನಾನು.
ಅವ್ರ ಜೊತೆಗೆ ಬಂದರು ತಪ್ಪೇ ತಾನೆ?
ಏ, ಇನ್ನೊಬ್ರ ಹೆಸರು ಹೇಳಿದ್ರಲ್ಲಪ್ಪ, ಅದು ಯಾರು? ಯಾ- ಯಾರು?
ಅವನ್ಯಾರು ಇನ್ನೊಬ್ಬ?
ಆದಪ್ಪ.
ಆದಪ್ಪ ಇಲ್ಲಿ ಎಲ್ಲನವನು?
ಇದೇ ಊರೇ ಸರ್.
ಅವನೇನಾಗಬೇಕು?
ಏನಾಗಲ್ಲ ಸರ್.
ಅವರಪ್ಪ ಹೆಸರು?
ಗೊತ್ತಿಲ್ಲ ಸರ್.
ಏಯ್, ಅವಾಗಲೇ ಹೇಳ್ದೆ ಏನು?
ಅವ್ರ ಅಪ್ಪನ ಹೆಸರು ಗೊತ್ತಿಲ್ಲ ಸರ್. ಆ ನಾನು ಅದೇ ಇವು ಇವರು ವೆಂಕಟಣ್ಣಪ್ಪನು.
ವೆಂಕಟರಮಣಪ್ಪ ಆದ್ಯಪ್ಪನ ಹೇಳಲ್ಲೇ.
ಆದಪ್ಪನವ್ರ ಅಪ್ಪನ ಹೆಸರು ಗೊತ್ತಿಲ್ಲ ಸರ್.
ವೆಂಕಟರಮಣಪ್ಪ, ರವಿ ಒಳ್ಳಪ್ಪಡು ವೆಂಕಟರಮಣಪ್ಪ.
ವೆಂಕಟರಮಣಪ್ಪ.
ಆದ್ಯಪ್ಪನವ್ರು, ಆದ್ಯಪ್ಪ ಸ- ಬಂದ ಬರ್ತಾನೆ, ಅವ್ರ ಅಪ್ಪನ ಹೆಸರು ಗೊತ್ತಿಲ್ಲ ಅಷ್ಟೇ ಅಲ್ಲನಾ? ಹ್ಞೂ ಹ್ಞೂ. ಹಿಂಗೆ ಇಳಿದು ಪೇರ್ಕಿನ ಎತ್ತುಕೋ.